ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ. ನಮಸ್ಕಾರಮ್ಮ. ನಮಸ್ಕಾರ, ನಮಸ್ಕಾರ. ನಿಮ್ಮ ವೈಫಾ? ಒಳ್ಳೇದಾಗಲಿ. ಹಾಂ, ಓ, ಅದಕ್ಕೆ ಈ ಕಡೆ ನಿಂತ್ಕೊಂಡವ್ರು ಈ ಕಡೆ ಬಂದ್ಬಿಟ್ರಿ.
ಸರಿ ಬಾ ಅಂತಾರ ಅವ್ರು ಜೋಡಿ.
ಹೌದಾ?
ಜೋಡಿಗ್ ಬಾ ಅಂತಾರ ಅವ್ರು.
ಜೋಡಿ ಇರಲಿ ಅಂತ. ಇರಲಿ ಇರಲಿ, ಒಳ್ಳೇದಾಗಲಿ. ಸ್ವಾಮಿ ನಮಸ್ಕಾರ.
ನಮಸ್ಕಾರ.
ನಮಸ್ಕಾರ. ಎಲ್ಲಿಂದ ಬಂದಿರೋದು?
ನಾವು ಬಂದದ್ದು 400 ಕಿಲೋಮೀಟರ್ ಮ್ಯಾಗಿಂದ ಬಂದಿದ್ದೆ.
ಪುಣೆಯಿಂದ ಬಂದಿದ್ದೀರಾ? ಅಂದರೆ ಒಂದು ಅಪ್ ಆ್ಯಂಡ್ ಡೌನ್ 400 ಅಂದರೆ 400 500 ಆಗ್ಬೋದಾ?
800
800 1000 ಕಿಲೋಮೀಟ್ರ್ ಆಗ್ಬೋದು.
ತನಕ ಕಿಲೋಮೀಟರ್ ಆತ.
1000 ಕಿಲೋಮೀಟ್ರ್ ಆಗುತ್ತೆ ಅಲ್ಲ, ಅಲ್ಲಿಂದ ಹುಡ್ಕೊಂಡು ಬಂದಿದ್ದೀರಾ? ಅಯ್ಯೋ ಸ್ವಾಮಿ. ಅಮ್ಮ ನಮಸ್ಕಾರ. ನಿಮ್ದು ಯಾವ ಊರು ತಾಯಿ?
ನಮ್ದು ಪುಣೆ.
ಯಾವುದು?
ಪುಣೆ.
ನಿಮ್ಮದು ಪುಣೆನಾ?
ಪುಣೆ ಹತ್ರ, ಅಲ್ಲ ಹತ್ರದಲ್ಲೇ ಒಂದು ಊರಲ್ಲಿ.
ಹತ್ತಿರದಲ್ಲ?
ಪ್ರಾಪರ್ ಈ ಕಡೆ ಬೇರೆ ಇದೆ.
ಹಾಂ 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 ಕೆಲಸ ಅಲ್ಲಿರೋದ್ರಿಂದ.
ಕೆಲಸ ಅಲ್ಲಿರೋದ್ರಿಂದ ಅಲ್ಲಿ.
ಓಕೆ, ಒಳ್ಳೇದಾಗಲಿ ಅಮ್ಮ. ಅಮ್ಮ ನಮಸ್ಕಾರಮ್ಮ. ಇವಾಗ ಹೇಗಿದೆಯಮ್ಮ ತಾಯಿ?
ಚೆನ್ನಾಗಿದ್ದೀನಿ ಗುರುಗಳೇ.
ಚೆನ್ನಾಗಿದ್ದೀರೇನಮ್ಮ? ಓಕೆ, ಪೂಜೆ ಮಾಡ್ತಾ ಇದ್ದೀರಾ?
ಮಾಡ್ತಾ ಇದ್ದೀನಿ.
9 ವಾರ ವ್ರತವನ್ನು ಹೇಳ್ಕೊಟ್ಟಿದ್ದಕ್ಕೆ ಮಾಡ್ತಾ ಇದ್ದೀರಾ? ಮನಃಶಾಂತಿ ನೆಮ್ಮದಿ ಇದೆನಾ?
ಇದೆ ಗುರುಗಳೇ.
ಇನ್ನೂ ಖಂಡಿತ ಒಳ್ಳೆಯದಾಗುತ್ತೆ. ಇವತ್ತು ನೀವು ಸಾವಿರಾರು ಕಿಲೋಮೀಟ್ರ್ ಹುಡುಕೊಂಡು ಬಂದಿದ್ದೀರಲ್ಲ ತಾಯಿ, ಅದು ಇವತ್ತು ನೋಡಿ ಗುರು ರಾಘವೇಂದ್ರ ಸ್ವಾಮಿಯವರು ನಿಮ್ಮ ಕೈಯಲ್ಲಿ ಬಂದ್ಬಿಟ್ಟವ್ರೆ, ಬೆತ್ತದಲ್ಲಿದ್ದಾರೆ. ನೀವು ಅಂದುಕೊಂಡಿದ್ದೆಲ್ಲ ಯಶಸ್ವಿ ಆಗಲಿ, ನಿಶ್ಚಿಂತೆಯಿಂದ ಇರಿ ತಾಯಿ. ನೀವೇನು ಅಂದುಕೊಂಡಿದ್ದೀರಾ ಅದು ಆದಷ್ಟು ಬೇಗ ಆದಮೇಲೆ ಆಯಿತು ಅಂತಂದ್ರೆ ನಿಮ್ಮ ಮನೆಗೆ ನನಗೆ ಊಟಕ್ಕೆ ಕರಿಬೇಕು, ಎರಡು ಹೋಳಿಗೆ ಹಾಕಬೇಕು, ಆಯಿತಾ? ಹೋಳಿಗೆ ತುಪ್ಪ ಕೊಡ್ತೀರಲ್ಲ? ಹ್ಞೂ. ನಮಸ್ಕಾರಮ್ಮ.
ನಮಸ್ಕಾರ.
ಚೆನ್ನಾಗಿದ್ದೀರಾ? ನೀವು ಅಲ್ಲಮ್ಮ ಮಹಾರಾಷ್ಟ್ರದಲ್ಲಿ ಇದ್ಕೊಂಡು ಕನ್ನಡ ಮಾತಾಡ್ತಾ ಇದ್ದೀರಲ್ಲ, ನನಗೆ ಭಾಳ ಖುಷಿ.
ಮನೆ ಇತ್ಕಂಡೆ ದೇಗ್ಲೂರು ತಾಲೂಕ ಎಲ್ಲ ಬರ್ತಾವ ನಮ್ಗೆ.
ನಿಮಗೆಲ್ಲ ಬರುತ್ತೆ?
ಮನೆ ಮಾತು ಬರ್ತವೆ, ತೆಲುಗು ಬರ್ತವೆ, ಎಲ್ಲ.
ತೆಲುಗು ಬರುತ್ತೆ. ಓ, ತೆಲುಗು ಕನ್ನಡ ಎಲ್ಲ ಮಾತಾಡ್ತೀರ. ಓಹೋ, ಒಳ್ಳೇದಮ್ಮ, ತುಂಬ ಖುಷಿ ಆಯಿತು ತಾಯಿ. ಇರಲಿ. ಓಕೆ, ನಮಸ್ಕಾರ ಸ್ವಾಮಿ. ನೀವೆಲ್ಲಿರೋದು?
ನಾವು ಆ ಕಡೆ ಮಹಾರಾಷ್ಟ್ರಲ್ಲಿ ಇರಾಕಲ್ಲಿದ್ದೀವಿ ಸ್ವಾಮಿ.
ಹಾಂ ಹಾಂ ಬಿಜಾಪುರ ಜಿಲ್ಲೆಯಲ್ಲಿ ಬರುತ್ತೆ.
ಊರು ಬಂದು ಪ್ರಾಪರ್ ಬಿಜಾಪುರ ಜಿಲ್ಲೆಯಲ್ಲಿ ಬರುತ್ತೆ.
ಓಕೆ ಓಕೆ, ನಮಸ್ಕಾರ ನಮಸ್ಕಾರ. ಚೆನ್ನಾಗಿದ್ದೀರಲ್ಲ ತಾಯಿ? ನೀವು ಅಷ್ಟು ದೂರದಿಂದ ಬಂದಿದ್ದೀರಾ, ನಿಮ್ಮ ಕೆಲಸ ಆದಷ್ಟು ಬೇಗ ಸಕ್ಸಸ್ ಆಗಲಿ ಅಂತೇಳಿ ಗುರು ರಾಘವೇಂದ್ರ ಸ್ವಾಮಿಯವರ ಪಾದವನ್ನು ಹಿಡಿದು ನಾನು ಕೇಳ್ತಾ ಇದ್ದೀನಿ. ನೀವೇನು ಅಂದುಕೊಂಡಿದ್ದೀರಾ ಎಲ್ಲ ಯಶಸ್ವಿ ಆಗುತ್ತೆ. ನಾನು ನಿಮ್ಮೊಟ್ಟಿಗೆ ಬಂದು ನಿಂತ್ಕೋಬೋದಾ? ಎಲ್ಲರಿಗೂ ಒಳ್ಳೇದಾಗಲಿ. ಯಾಕಂದರೆ ಸ್ವಲ್ಪ ಹತ್ರ ಬನ್ನಿ, ಯಾಕಂದರೆ ಎಷ್ಟು ದೂರದಿಂದ ಇನ್ನೂ ಹತ್ರ ಬನ್ನಿ. ಎಷ್ಟು ದೂರದಿಂದ ಬಂದಿದ್ದೀರಾ, ನಿಜವಾಗ್ಲೂ ತಾಯಿ ಸಾವಿರಾರು ಕಿಲೋಮೀಟ್ರ್ ಹುಡುಕೊಂಡು ಬಂದಿದ್ದೀರಾ. ನನಗೆ ಭಾಳ ಖುಷಿ ಆಯಿತು. ನೀವು ಇವತ್ತು ನನ್ನನ್ನು ನೋಡಕ್ಕೆ ಬಂದಿಲ್ಲ ಸ್ವಾಮಿ, ನನ್ನನ್ನು ನೋಡಕ್ಕೆ ಬಂದಿಲ್ಲ, ಗುರು ರಾಘವೇಂದ್ರ ಸ್ವಾಮಿಯವ್ರು ನೋಡಕ್ಕೆ ಬಂದಿದ್ದೀರಾ.
ನಿಮ್ಮ ಮುಖಾಂತರ ಅದು ನಮ್ಗೆ ಗೊತ್ತಾಗಿದೆ.
ಯಾಕಂದರೆ ಏನಮ್ಮ?
ನಿಮ್ಮ ಮುಖಾಂತರ ರಾಯರನ್ನು ಗೊತ್ತಾಗಿದೆ.
ಹೌದೇನಮ್ಮ? ಅಲ್ಲ, ರಾಯರು ಯಾರು?
ರಾಯರ್ ನಮ್ಮ ಜೊತೆಲಿ ಮಾತಾಡಲ್ಲ, ನೀವು ಮಾತಾಡ್ತಿರಲ್ಲ.
ಅಯ್ಯೋ ನನ್ನ ತಾಯಿ, ಅಯ್ಯೋ ನೋಡಿ, ನಿಮ್ಮನ್ನೇ ರಾಯರು ಅಂತ ಹೇಳ್ತಾ ಇದ್ದೀರಾ. ಒಂದು ಮಾತು ನಾನು ಹೇಳ್ತಾ ಇದ್ದೀನಿ ನೋಡಿ, ರಾಯರ ಜಾಗಕ್ಕೆ ನಾನು ಹೋಗುವುದಕ್ಕೆ ಸಾಧ್ಯವೇ ಇಲ್ಲ.
ರಾಯರು ಆ ಸ್ಥಾನದಲ್ಲಿದ್ದಾರೆ, ನಾವು ಯಾವುದೋ ಒಂದು ಚಿಕ್ಕ ಸ್ಥಾನದಲ್ಲಿದ್ದೀವಿ ತಾಯಿ.
ನಿಮ್ಮ ಮುಖಾಂತರ ನಮಗ ಆ ಭಕ್ತಿ ಮಾಡೋದು ಗೊತ್ತಾಗ್ತಾ ಇದೆಯಲ್ಲ ಗುರುಗಳೇ, ಆ ರಾಯರ ಸೇವೆ ಮಾಡೋದು ಭಾಗ್ಯ ಸಿಕ್ಕಿದೆಯಲ್ಲ ಗುರುಗಳೇ.
ಆದ್ರೆ ಓಕೆಮ್ಮ, ಒಳ್ಳೇದಾಗ್ಲಿ ತಾಯಿ. ಯಾಕಂದ್ರೆ ರಾಯರಿರೋದು 700 ವರ್ಷ, ನಾವಿರೋದು 86 ವರ್ಷ ಭೂಮಿ ಮೇಲೆ ಇರ್ತೀವಿ ಅಂತಂದು ಅಪ್ಪಣೆ ಆಗಿದೆ ಗುರು ರಾಘವೇಂದ್ರ ಸ್ವಾಮಿಯವ್ರ ಕಡೆಯಿಂದ. ಆ ಮುಖಾಂತರದಲ್ಲಿ ನಾನು 86 ವರ್ಷ ಈ ಭೂಮಿ ಮೇಲೆ ಬದುಕಿರ್ತೀನಿ. ಎಲ್ಲರಿಗೂ ಒಳ್ಳೇದಾಗಬೇಕು ಅನ್ನೋದೇ ನನ್ನ ಆಸೆ. ಯಾರ ಕಷ್ಟದಲ್ಲಿದ್ದಾರೆ ಆ ಕಷ್ಟಗಳೆಲ್ಲ ಮುಕ್ತಿ ಆಗಬೇಕು. ತಂದೆ, ನಿಮ್ಮ ಪಾದವನ್ನು ಹಿಡಿದಿದ್ದೇನೆ. ಇವ್ರು ಯಾರು ನಂಬಿಕೊಂಡು ನಿಮ್ಮ ಸನ್ನಿಧಾನಕ್ಕೆ ನಿಮ್ಮ ಹೆಸರು ಹೇಳಿಕೊಂಡು ಬರ್ತಾ ಇದ್ದಾರೆ ಅವರೆಲ್ಲರಿಗೂ ಅನುಗ್ರಹ ಮಾಡಲಿ ಅಂತೇಳಿ ಗುರು ರಾಘವೇಂದ್ರ ಸ್ವಾಮಿಯವರ ಪಾದವನ್ನು ಹಿಡಿದಿದ್ದೇನೆ. ನೀವು ಅಂದುಕೊಂಡಿದ್ದ ಕೆಲಸ ಸಕ್ಸಸ್ ಆಗಲಿ ತಾಯಿ. ನೀನೇನು ಸಂತಾನ ಭಾಗ್ಯಕ್ಕೋಸ್ಕರ ಕೇಳಿದೆ, ಅದು ಅನುಗ್ರಹ ಆಗುತ್ತೆ. ಕೆಲಸದ ಬಗ್ಗೆ ಕೇಳಿದೆ ತಾಯಿ, ಅದು ಅನುಗ್ರಹ ಆಗುತ್ತೆ. ನೀವು ಅನಾರೋಗ್ಯದಿಂದ ಏನು ಹೇಳಿದ್ದೀರಾ, ನಿಶ್ಚಿಂತೆಯಿಂದ ಇರ್ತೀರಾ. ಆಯ್ತು ಸ್ವಾಮಿ.
ಆಯ್ತು ರೀ, ಮತ್ತೆ ಹಾಂ, ಎಲ್ಲ ಎಲ್ಲ ಹಾಕ್ರಿ ಹಾಕ್ತಾರೆ.
ಮತ್ತೆ ನಿಮ್ಮ ಮನೆ ಕರೆದು ನನಗೆ ಹೋಳಿಗೆ ಹಾಕಿ, ಇವ್ರು ಹಾಕಿದಾರೆ ಹೋಳಿಗೆ, ನೀವು ಹಾಕ್ಬೇಕು, ಹೌದಲ್ವಾ?
ನೀವು ಬರಬೇಕು, ನಾವು ಹಾಕ್ಬೇಕು ರೀ.
ಈಗ ನೀವು ತಂಗಿ ಆಗ್ಬೇಕಾ ಅಕ್ಕ ಆಗ್ಬೇಕಾ?
ತಂಗಿ
ಹಾಂ, ತಂಗಿ ಆಗ್ಬೇಕು.
ಈಗ ನಮ್ಮ ತಂಗಿ ಹಾಕಿದಾರೆ ಅಂತಂದು ಬಿಡಬಾರ್ದು, ಹೋಳಿಗೆ ಊಟ ನೀವು ಕೊಡಬೇಕು.
ಇಲ್ಲ ಇಲ್ರಿ, ನಾವು ಹಾಕ್ತೇವೆ, ಕೊಡ್ತೇವೆ ಕೊಡ್ತೇವೆ, ಎಲ್ಲ ಕೊಡ್ತೇವೆ ರೀ.
ನೋಡಿ ರಾಯರು ನೋಡ್ತಾ ಇದಾರೆ ಇಲ್ಲಿ, ಕೊಡ್ತಿರ್ತಾನೆ. ಆಯ್ತು, ಎಲ್ಲರಿಗೂ ಒಳ್ಳೇದಾಗ್ಲಿ. ರಾಯರನ್ನ ನಂಬಿ ಕೆಟ್ಟವರು ಯಾರೂ ಇಲ್ಲ. ರಾಯರನ್ನ ನಂಬಿ ಲಕ್ಷಾಂತರ ಜನರ ಬದುಕನ್ನೇ ಬದಲಾಯಿಸಿದಂಥ ಮಹಾನ್ ಗುರುಗಳು ಗುರು ರಾಘವೇಂದ್ರ ಸ್ವಾಮಿಯವರು. ಇವತ್ತು ಪ್ರತಿ ಹಂತ ಹಂತದಲ್ಲೂ ನೋಡ್ತಾ ಇದ್ದೀರಾ. 5ನೇ ವಾರದಲ್ಲಾಯ್ತು, 9ನೇ ವಾರದಲ್ಲಾಯ್ತು, 4ನೇ ವಾರದಲ್ಲಾಯ್ತು ಅಂತಂದು. ಯಾಕಂದ್ರೆ ರಾಯರ ಮೇಲೆ ನಿಶ್ಚಿಂತೆಯಿಂದ ರಾಯರು ಅಲ್ಲಿ ಕುಳಿತುಕೊಂಡಿದ್ದಾರೆ. ಆದ್ರೆ ರಾಯರು ನೋಡಿ ಇಲ್ಲಿದ್ದಾರೆ, ಹೌದಲ್ವಾ? ಈಗ ಇಲ್ಲಿದ್ದಾರೆ, ನೀವು ಇಲ್ಲಿ ಪಕ್ಕದಲ್ಲೇ ಇದ್ದೀರಾ. ಅದು ಹಿಂಗ್ ಗೋಡೆ ಹಿಂಗ್ ಅಡ್ಡ ಇದೆ, ರಾಯರು ಎಲ್ಲಿದ್ದಾರೆ ಅಂತ ನೀವು ಹುಡುಕ್ತಾ ಇದ್ದೀರಾ, ಸುತ್ತಮುತ್ತ ಹೋಗ್ತಾ ಇದ್ದೀರಾ. ಆದ್ರೆ ನಾನು ರಾಯರು ಇಲ್ಲಿ ಇಲ್ಲಮ್ಮ, ಆ ಕಡೆ ಎಲ್ಲಿ ಇಲ್ಲ, ಇಲ್ಲೇ ಇದ್ದಾರೆ ನೋಡಿ, ಹಿಂಗ್ ಹೋಗಿ ಅಂತ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ.
ಆ ದಾರಿ ತೋರಿಸ್ಕೊಟ್ಟಿದ್ದೀರ.
ಅದಕ್ಕೆ 9 ವಾರ ನಿಶ್ಚಿಂತೆಯಿಂದ ಪೂಜೆ ಮಾಡಿ, ಖಂಡಿತ ನಿಮ್ಗೆಲ್ಲರಿಗೂ ಒಳ್ಳೇದಾಗತ್ತಮ್ಮ. ಆಯ್ತು.
ಒಂದು ಫೋಟೋ ತೆಗಿ.
ಶ್ರೀ.
ಹಾಂ.